ಕೂಡ ಪರಿಹಾರ ಇನ್ನೂ ಕೆಲವು ಕಡೆಗೆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ. ಸ್ಟ್ರೀಟ್ ಲೈಟ್ಗಳೊಂದು ಉರಿತಾ ಇಲ್ಲ, ರೋಡ್ ಕ್ಲೀನಿಂಗ್ ಮಾಡ್ತಾ ಇಲ್ಲ, ಮೇಂಟೈನ್ ಮಾಡ್ತಾ ಇಲ್ಲ. ಎರಡೂ ಕಡೆ ಕೂಡ ಸಾವಿರಾರು ಅಕ್ರಮವಾದಂಥ ಅಂಗಡಿಗಳನ್ನು ಪರ್ಮನೆಂಟಾಗೆ ಕಟ್ಕೊಂಡವ್ರೆ. ಅವ್ರ ಹತ್ರ ಇವರೆಲ್ಲ ದುಡ್ಡು ವಸೂಲಿ ಮಾಡ್ತಾವ್ರೆ ಅಂತಕ್ಕಂಥದ್ದು ಸಾರ್ವಜನಿಕರ ದೂರ ಇರ್ತಕ್ಕಂಥದ್ದು. ಮತ್ತು ಮೂಲಭೂತವಾದಂಥ ಟಾಯ್ಲೆಟ್ ಇಲ್ಲ. ಆಕ್ಸಿಡೆಂಟ್ ಆಯಿತು ಅಂದರೆ ಒಂದು ಆಂಬುಲೆನ್ಸ್ ಇಟ್ಟಿರ್ಬೇಕು ಇವರು. ಆಂಬುಲೆನ್ಸು ಇಲ್ಲ, ಟೋಯಿಂಗ್ ವೆಹಿಕಲ್ಲು ಕೂಡ ಇಲ್ಲ. ಇದರಲ್ಲಿ ಬರೀ ದುಡ್ಡನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಅನೇಕ ಪತ್ರಗಳನ್ನು KRDLನ ಅಧಿಕಾರಿಗಳಿಗೂ ಕೊಟ್ಟಿದ್ವಿ, ಸರ್ಕಾರದ ಗಮನಕ್ಕೆ ತಂದಿದ್ವಿ. ಇವ್ರಿಗೂ ಕೂಡ ಪಂಚಾಯತಿಯಿಂದ ನಾನು ಕೂಡ ಅನೇಕ ಸರಿ ಫೋನ್ಗಳ ಮುಖಾಂತರ, ಪತ್ರದ ಮುಖಾಂತರ ಹೇಳಿದ್ರು ಕೂಡ ಇವ್ರು ಯಾರು ಕೂಡ ಅದ್ರ ಕಿವಿ ಮೇಲೆ ಆಗ್ತಾಯಿಲ್ಲ. ಬರೀ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾವ್ರೆ. ಮೊನ್ನೆ ಒಂದೊಂದು ಆಕ್ಸಿಡೆಂಟಲ್ಲಿ 4-5 ಜನ ಸತ್ತವ್ರೆ. ಈ ಟೋಲ್ ಅವೈಜ್ಞಾನಿಕವಾಗಿ ಎಲ್ಲಿ ರೋಡನ್ನು ಮುಚ್ಚಬೇಕೋ ಮುಚ್ತಾ ಇಲ್ಲ, ಎಲ್ಲಿ ಡ್ರೈನೇಜ್ ಮಾಡಬೇಕೋ ಮಾಡ್ತಾ ಇಲ್ಲ, ಲೈಟ್ಗಳು ಉರಿತಾ ಇಲ್ಲ. ಈ ಎಲ್ಲ ಕಾರಣದಿಂದ ನಾವೊಂದು ಕೆಲವು ಡಿಮ್ಯಾಂಡ್ಗಳನ್ನು ಇಟ್ಟು ನಾವು ಮಾಡಿದ್ದೀವಿ. ಮತ್ತು ಈ ಟೋಲ್ ರೋಡಿಂದ ಯಾರನ್ನ ಸತ್ರ 50 ಲಕ್ಷ ರೂಪಾಯಿ ಪರಿಹಾರವನ್ನು ಟೋಲಿನ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರೇ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯ. ಅವರಿಗೆ 15 ದಿನಗಳ ಸಮಯವನ್ನು ಕೊಟ್ಟಿದ್ದೀವಿ. 15 ದಿನಗಳವರೆಗೂ ಕೂಡ ಟೋಲ್ ಕಲೆಕ್ಟ್ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ಮಾಡಿದ್ದೀವಿ. ಸೊ 15 ದಿನದೊಳಗಡೆ ಮಿನಿಮಮ್ ಒಂದು 3-4 ಕೆಲಸ ಏನಾಗಿದೆಯೋ ಶೀಘ್ರವಾಗಿ ಮಾಡ್ತಕ್ಕಂಥದ್ದು ಆ ಕೆಲಸವನ್ನು ಮಾಡಬೇಕು. ನೀವು 15 ದಿನದೊಳಗಡೆ ನೀವೇನಾರ ಆ ಕೆಲಸ ಅಟೆಂಪ್ಟ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಟೋಲ್ ನಮ್ಗೆ ಅವಶ್ಯಕತೆ ಇಲ್ಲ. ನೀವು ರಾಜ್ಯ ಸರ್ಕಾರದಲ್ಲಿ ಹೋಗಿ ನೀವು ಏನು ಇನ್ವೆಸ್ಟ್ ಮಾಡಿರೋ ದುಡ್ಡು ವಾಪಸ್ ತೊಗೊಳ್ರಿ, ಈ ಟೋಲನ್ನು ಫ್ರೀ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಈ ಸುತ್ತಮುತ್ತಲು ರೈತರುಗಳು ತರಕಾರಿ ಬೆಳೆಯುವಂಥವ್ರು, ರಾಜಾನುಕುಂಟೆಗೆ ಹೋಗೋರು ಒಂದು 10 ಸರಿ ಹೋಗ್ತಾರೆ. 10 ಸರಿನೂ ಇವ್ರ ಹತ್ರ ಟೋಲ್ ಕಟ್ ಮಾಡ್ಕೊಂಡು ಹೋಗ್ಬೇಕು. ಮೊದಲೆಲ್ಲ ಪ್ರಾರಂಭ ಮಾಡಿದಾಗ ಹೇಳಿದರು 5 ಕಿಲೋಮೀಟ್ರ್ ಸರೌಂಡಿಂಗ್ ಏನಿದೆಯೋ ನಾವು ಯಾರ ಹತ್ರ ಕೂಡ voter ID card, Aadhaar card ತೋರಿಸ್ರೆ ನಾವು ಕಲೆಕ್ಟ್ ಮಾಡಲ್ಲ ಅಂತೇಳಿ. ಅಪಾರ್ಟ್ಮೆಂಟ್ನವ್ರ ಹತ್ರ ಕಲೆಕ್ಟ್ ಮಾಡ್ತಾರೆ, ರೈತರ ಹತ್ರ ಕಲೆಕ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಟೋಲಲ್ಲಿರೋರೆಲ್ಲ ಕೂಡ ಗೂಂಡಾಗಳ ವರ್ತನೆ ಮಾಡೋಂಥ ಒಂದಷ್ಟು ಜನ ಹುಡುಗರನ್ನ ಇಟ್ಕೊಂಡವ್ರೆ. ಅವ್ರು ಯಾರು ಕೇಳಿದ್ರು ಉತ್ತರ ಕೊಡಲ್ಲ, ಹೊಡಿಯೋಕೆ ಹೋಗುವಂಥದ್ದು, ದೌರ್ಜನ್ಯ ಮಾಡೋದು. ಇದು ಇಲ್ಲೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಟೋಲ್ ಕಲೆಕ್ಷನ್ ಮಾಡೋರೆಲ್ಲ ಕೂಡ ಎಲ್ಲ ರೌಡಿ ಶೀಟರ್ಗಳನ್ನೇ ಒಂದಷ್ಟು ಜನ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಆ ಕಂಪ್ನಿಯವ್ರಿಗೆ ಹೇಳ್ತಕ್ಕಂಥದ್ದು, ಇವತ್ತು ನಾವೇನೋ ಒಂದು ಮನವಿ ಪತ್ರವನ್ನು ಪೊಲೀಸ್ ಅಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೀವಿ, ಅದನ್ನು ಶೀಘ್ರದಲ್ಲಿ 15 ದಿನದೊಳಗಡೆ ಮಿನಿಮಮ್ ನಾನು ಹೇಳೋದು, ಎಲ್ಲಿ ರೋಡ್ ಕ್ಲೋಸ್ ಮಾಡಬೇಕು ಕೋಡ್ ಮಾಡು. ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದರೆ ನೀನು ಹಂಪ್ ಹಾಕ್ಬೇಡ, ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಹಾಕಿದ್ರೆ ಅಟ್ಲೀಸ್ಟ್ ಅಲ್ಲಿ ಕ್ರಾಸ್ ಮಾಡೋರು ಅದು ನೋಡ್ಕೊಂಡು ಹೋಗ್ತಾರೆ. ಮತ್ತು ಎಲ್ಲೆಲ್ಲಿ ನೀನು ಕ್ರಾಸಿಂಗ್ ಇರ್ತದೆ ಅಲ್ಲೆಲ್ಲ ಬ್ಲಿಂಕರ್ಸ್ ಹಾಕಬೇಕು, ಮತ್ತು ಎಲ್ಲೋ ಒಂದು ಲೈಟ್ಗಳು ಹಾಕಬೇಕು. ಏನೂ ಇಲ್ಲ ಇವ್ರದ್ದು. ಜನ ಇವಾಗ ನೀವು ನೋಡ್ರಿ ಬೇಕಾರೆ ಫುಟ್ಪಾತೇ ಇಲ್ಲ. ಜನ ಎಲ್ಲೆಲ್ಲಿ ಓಡಾಡ್ತಾವ್ರೆ, ರೋಡಲ್ಲಿ ಓಡಾಡ್ತಾವ್ರೆ, ಇರೋ ಜಾಗದಲ್ಲಿ ಅಂಗಡಿಗಳು ಇಟ್ಟವ್ರೆ, ಇದರಿಂದನೂ ಜನ ಸಾಯ್ತಾವ್ರೆ. ಸರ್ವಿಸ್ ರೋಡ್ಗೆ 20 ಅಡಿ ಎರಡು ಕಡೆ ರಸ್ತೆ ಐತೆ. ದುಡ್ಡು ಕೊಟ್ಟು ಆ ರಸ್ತೆನೆಲ್ಲ ಗಿಡ ಬೆಳ್ಕೊಂಡು ಎಲ್ಲ ಕ್ಲೋಸ್ ಆಗಿದೆ ಅದನ್ನು. ಸೊ ಇದನ್ನು ನಾನು ಲಿಖಿತ ಮುಖಾಂತರ ಅವ್ರು ಕೊಟ್ಟಿದ್ದೀವಿ. ಸೊ ಇದನ್ನು ಕೇಳಲಿಲ್ಲ ಅಂತಂದರೆ ಯಲಹಂಕದ ಹೋರಾಟ ಬೇರೆ ಥರ ಇರ್ತದೆ. Thank you.
Bharat Mata Ki.
11 ಗಂಟೆಯಲ್ಲಿ ಬಂದರೆ ಅವರು ಕ್ಲೋಸ್ ಮಾಡಿರ್ತಾರೆ. ಅಂದರೆ ನಾವು ಲೋಕಲ್ನವ್ರಿಗೆ ಹೊರಗಡೆ ಒಂದು ಸಪ್ರೇಟು ಎಡಗಡೆ ಭಾಗದಲ್ಲಿ ಫ್ರೀಯಾಗಿ ಹೋಗ್ಬೇಕು ಅಂತ ಆಂಬುಲೆನ್ಸ್ಗೆಲ್ಲ ಮಾಡಿರ್ತಾರೆ, ಅದನ್ನು ಕ್ಲೋಸ್ ಮಾಡಿರ್ತಾರೆ. ತೆಗೀರಪ್ಪ ಅಂತಂದರೆ ತೆಗೆದಿರಲ್ಲ, ರೌಡಿಸಮ್ ಮಾಡೋದು. ಈ ರೌಡಿಗಳನ್ನ ಇಟ್ಕೊಂಡು ಈ ಟೋಲನ್ನು ಕಲೆಕ್ಷನ್ ಮಾಡೋದು ಮಾಡ್ತಾಯಿದ್ರೆ ನಾವು ಶಾಸಕರ ಹತ್ರ ಒಂದು ಮನವಿನೂ ಮಾಡಿದ್ವಿ. ನಾವು ಮೊನ್ನೆ ಮನವಿ ಮಾಡಿದ ಮೇಲೂ ಕೂಡ ನಮ್ಮ ಶ್ರೀರಾಮನಹಳ್ಳಿಯಲ್ಲಿ 5 ಜನ ಅಮಾಯಕರು 30-35 ವಯಸ್ಸದವರು ಡೆತ್ ಆದರು. ಇಲ್ಲಿ ಅರದೇಶಹಳ್ಳಿ ಗೇಟಲ್ಲಿ ನಾವು ಮನವಿ ಮಾಡಿದ ಮೇಲೂ ಕೂಡ ಒಬ್ಬರು ಡೆತ್ ಆದರು. ಈ ಅಮಾಯಕರು ಡೆತ್ಗೆ ಎಲ್ಲ ಹೊಣೆ ಇವರೇ ಆಗ್ತಾರೆ. ಸಾಹೇಬ್ರು ಹೇಳ್ದಂಗೆ ಇವತ್ತು ಏನು ಡೆತ್ ಆಗ್ತಾರೆ ಈ ನಾವು ಹೈವೇಲಿ, ಅವ್ರಿಗೆ ಡೆತ್ ಆದವ್ರಿಗೆ 50 ಲಕ್ಷ ರೂಪಾಯಿ ಟೋಲು ಓನರೇ ಕೊಡಬೇಕು. ರೋಡು ಏನು ನಡೆಸ್ತಾ ಇದ್ದಾರೆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರೇ ಕೊಡಬೇಕು ಅಂತೇಳಿ ಇವತ್ತು ನಾವು ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಇದನ್ನೆಲ್ಲ ಅತಿ ಜರೂರಾಗಿ ಏನನ್ನ ಮಾಡದೇ ಇದ್ದರೆ, ಆಮೇಲೆ ಮೇಜರಾಗಿ ಮಾರಸಂದ್ರ, ರಾಜನಗುಂಟೆ ಮತ್ತು ಹೊನ್ನೇನಹಳ್ಳಿ, ಸಿಗ್ನಾಯಕನಹಳ್ಳಿ, ಅವಲಹಳ್ಳಿ ಫುಟ್ಪಾತ್ಗಳಲ್ಲಿ ಅಂಗಡಿಗಳು ಇಟ್ಕೊಂಡಿರೋದು. ಅಂಗಡಿಗಳು ಇಟ್ಕೊಂಡಿದ್ರು ಕೂಡ ನಾವು ಮನವಿ ಮಾಡಿದ್ರು ಕೂಡ ಯಾರೂ ಲೆಕ್ಕಿಸಲ್ಲ ಇವರು. ಏನಂದರೆ ಅವ್ರ ಹತ್ರ ಬಾಡಿಗೆ ವಸೂಲಿ ಮಾಡ್ತಕ್ಕಂಥದ್ದು. ಬಾಡಿಗೆ ವಸೂಲಿ ಮಾಡಿ ಇಡೀ ಟೋಲಲ್ಲಿ ಕಲೆಕ್ಷನ್ ಆಗ್ತದೆ, ಅದ್ರಿಗೆ ಅರ್ಧ ಭಾಗ ಅಂಗಡಿಗಳಲ್ಲಿ ಕಲೆಕ್ಷನ್ ಮಾಡ್ತಾರಂತೆ. ಬಟ್ ನಾವು ಇದನ್ನ ಮನವಿ ಮಾಡಿದ್ದೀವಿ 2-3 ಟೈಮು. ಈ ಸತಿ ನಾವು ಅವ್ರಿಗೆ 15 ದಿವಸ ಗಡುವನ್ನು ಕೊಟ್ಟಿದ್ದೀವಿ. ಈ ಗಡುವಿಗೂ ಅವ್ರಿಗೆ ಏನಾರ 3 ದಿವಸ ಒಳಗಡೆ ಏನಾರು ಮಾಡಲಿಲ್ಲ ಅಂದರೆ ನಾವು ಈ ಟೋಲ್ನ ತೆರವು ಮಾಡ್ತಕ್ಕಂಥದ್ದು ನಾವು ಶಾಸಕರ ಮುಂದಾಳತ್ವದ ಮಾಡ್ತೀವಿ.